ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ನಾವು ಒಂದು ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ ಸ್ವಲ್ಪ ದೂರ ಆಗುತ್ತೆ, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ವಿ. ನಮ್ಮ ಅಪ್ಪಾಜಿ ಬಂದಿದ್ದರು ಕರೆಯೋಕ್ಕೆ. ಜಾತ್ರೆ ಇದೆ ವರ್ಷಕ್ಕೊಮ್ಮೆ, ಇದು ಆಂಜನೇಯಂದು ಹನುಮಂತ ದೇವ್ರದ್ದು ಜಾತ್ರೆ ಆಗುತ್ತೆ. ಹಾಗಾಗಿ ಈ ಎಳ್ಳಮಾವಾಸ್ಯೆ ಅಂತ ಚರ್ಗ ಚೆಲ್ತಾರಲ್ಲ, ಅದಾದ ಮರುದಿನನೇ ನಮ್ಮೂರ ಜಾತ್ರೆ. ಇವಾಗ ನಾನು ಇಷ್ಟು ಅಡ್ವಾನ್ಸಾಗಿ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಕ್ರಿಸ್ಮಸ್ ರಜೆ ಇದೆ ನನ್ನ ಮಗಳಿಗೆ, ಸ್ಕೂಲಿಗೆ ಹೋಗ್ತಾಳಲ್ವ, ರಜೆ ಇದೆ. ಹಾಗಾಗಿ ಒಂದು ನಾಲ್ಕು ದಿನ ಇದ್ದಂಗೆ ಆಗುತ್ತೆ ಅಂತ ಸ್ವಲ್ಪ ಒಂದು ನಾಲ್ಕು ದಿನ ಅಡ್ವಾನ್ಸಾಗಿ ಬರ್ತಾಯಿದ್ದೀನಿ. ಮನೇಲಿ ಸ್ವಲ್ಪ ಹಣ್ಣುಗಳೆಲ್ಲ ಖಾಲಿಯಾಗಿತ್ತಂತೆ, ಹಾಗಾಗಿ ಸ್ವಲ್ಪ ಅಲ್ಲಿ ರಿಲಯನ್ಸ್ ಮಾರ್ಟ್ ಇದೆಯಲ್ಲ, ಅಲ್ಲಿ ಒಂದಿಷ್ಟು ರೇಷನ್ ತೊಗೊಂಡು ಹೋಗೋಣ. ಏನಿಲ್ಲ, ಸ್ವಲ್ಪ ಮಕ್ಕಳೆಲ್ಲ ಹೋಗ್ತಾ ಇದ್ದೀವಲ್ಲ, ಮನೆಯಲ್ಲಿ ಅಪ್ಪಾಜಿ ಅಮ್ಮ ಇಬ್ಬರೇ ಇರ್ತಾರೆ ನಾವಿಲ್ದಾಗ. ನಮ್ಮ ತಂಗಿನೂ ಅವಳು ಕೊಪ್ಪಳದಲ್ಲಿ ಇರ್ತಾಳೆ, ನಮ್ಮ ತಮ್ಮ ಗಂಗಾವತಿಲಿ ಇರ್ತಾನೆ, ನಾನು ಕೂಡ ಇಲ್ಲೇ ಇರ್ತೀನಲ್ಲ ಗಂಗಾವತಿಲಿ. ಹಾಗಾಗಿ ಅವರಿಬ್ಬರೇ ಇರೋದಕ್ಕೆ ಅಷ್ಟು ಐಟಮ್ಸ್ ತಿನ್ನೋವು ಆ ಥರ ಏನು ಜಾಸ್ತಿ ಇರೋದಿಲ್ಲ. ಹಾಗಾಗಿ ನಾವು ಹೋಗ್ತಾ ಇದ್ದೀವಲ್ಲ, ಸ್ವಲ್ಪ ಹಣ್ಣುಗಳು, ಬಿಸ್ಕೆಟು, ಇವು ಮ್ಯಾಗಿ, ಆ ಥರದ ಸಾಮಾನು, ಜ್ಯೂಸ್ ಆ ಥರದ್ವೆಲ್ಲ ತಗೊಂಡು ಹೋಗಬೇಕು ಅಂತ ಅಪ್ಪಾಜಿ ಇಲ್ಲಿ ಕರ್ಕೊಂಬಂದರು. ಒಂದಿಷ್ಟು ಫ್ರೂಟ್ಸ್ನೇ ಜಾಸ್ತಿ ತೊಗೊಂಡ್ವಿ, ಒಂದಿಷ್ಟು ಮನೆಗೆ ಐಟಮ್ಸ್ ಬೇಕಾಗಿದ್ವು. ಹಾಗಾಗಿ ಇವುಗಳನ್ನ ಐಟಮ್ಸ್ನ ತೊಗೊಂಡು ಹೋದ್ರಾಯಿತು ಅಂತ ಬಂದ್ವಿ. ಒಂದಿಷ್ಟು ಕಾರ್ಟಲ್ಲಿ, ಒಂದಿಷ್ಟು ಬ್ಯಾಸ್ಕೆಟಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಹಾಕ್ಕೊಂಡ್ವಿ. ಪನ್ನೀರು, ನನ್ನ ಮಗಳಿಗೆ ಪನ್ನೀರು ಮಸಾಲ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಪನ್ನೀರು ಮತ್ತು ಮಶ್ರೂಮು ಅವನ್ನೆಲ್ಲ ತೊಗೊಂಡ್ವಿ. ಸ್ವೀಟ್ ಕಾರ್ನ್ ಕೂಡ ಅವಳಿಗೆ ತುಂಬ ಇಷ್ಟ. ಆ್ಯಪಲ್ ನೋಡಿದ್ವಿ, ಚೆನ್ನಾಗಿದ್ದಿಲ್ಲ ಅಷ್ಟೊಂದು, ರೇಟ್ ಕೂಡ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ಆ್ಯಪಲ್ ಹೊರಗಡೆ ತೊಗೊಳ್ಳೋಣ ಅಂತ ಅಲ್ಲೇ ಬಿಟ್ವಿ. ಇಲ್ಲಿ ಏಲಕ್ಕಿ ಬಾಳೆಹಣ್ಣು ಇಷ್ಟ ನನ್ನ ಮಕ್ಕಳಿಗೆ. ನಮ್ಮ ನಮ್ಮ ಅಗಸ್ತ್ಯ ಅಂದರೆ ನಮ್ಮ ತಂಗಿ ಮಗು ಕೂಡ, ಅವನಿಗೂ ಇಷ್ಟ. ಅವಳು ಕೂಡ ಬಂದಿದ್ದಾಳೆ ಊರಿಗೆ. ಹಾಗಾಗಿ ಸ್ವಲ್ಪ ಏಲಕ್ಕಿ ಬಾಳೆಹಣ್ಣು ತುಂಬ ಚೆನ್ನಾಗಿ ಸಿಗುತ್ತೆ ನಮ್ಮ ಗಂಗಾವತಿ, ಕಂಪ್ಲಿ ಈ ಈ ಥರದಲ್ಲಿ. ಹಾಗಾಗಿ ಹಣ್ಣುಗಳನ್ನ ಅಲ್ಲೇ ಮಾರ್ಟಲ್ಲೇ ತೊಗೊಂಡ್ವಿ. ನನ್ನ ಮಗಳ ಸ್ಕೂಲು ಒನ್ ತರ್ಟಿಗೆ ಬಿಡುತ್ತೆ. ಅವಳಿಗೆ ಪಾಪ ಹಾಗೆ ಫ್ರೆಶ್ ಅಪ್ ಮಾಡಿಸಿ ಹಾಗೆ ಕರ್ಕೊಂಬಂದು ಹೊರಗಡೆ ಏನಾದರೂ ತಿಂದ್ರಾಯಿತು ಅಂತ. ನೋಡಿ, ಬಿಸ್ಕೆಟ್ಸು ಟೀಲಿ ತಿನ್ನೋಕ್ಕೆ ಮತ್ತು ಒಂದಿಷ್ಟು ಕ್ರೀಮ್ ಬಿಸ್ಕೆಟ್ಸ್ ಅದು ಇದು ಅಂತ ತೊಗೊಂಡ್ವಿ. ಮ್ಯಾಗಿ ಅಂತೂ ಕಂಪಲ್ಸರಿ ತೊಗೊಂಡ್ವಿ. ಆಮೇಲೆ ಬಿಲ್ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಅಲ್ಲೆಲ್ಲ ಬಿಲ್ ಮಾಡಿಸಿದ್ವಿ. ಸ್ವಲ್ಪ ಜನ ಇದ್ದರು, ಹಾಗಾಗಿ ಇಲ್ಲಿ ಕಾರ್ಟಲ್ಲಿ ಒಂದಿಷ್ಟು ಸಾಮಾನಿತ್ತು, ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತು ಬಿಲ್ ಮಾಡಿಸೋಷ್ಟೊತ್ತಿಗೆ. ಅದಾದಮೇಲೆ ಮಧ್ಯಾಹ್ನ ಮನೇಲಿ ಏನು ತಿನ್ನಲಿಲ್ಲ, ಟೈಮ್ ಆಗುತ್ತೆ ಅಂತ. ಹಾಗಾಗಿ ಬಸ್ ಸ್ಟ್ಯಾಂಡ್ ಹತ್ರನೇ ಇರುವಂಥ ಹೋಟೆಲ್ಗೆ ಹೋಗಿ ನನ್ನ ಮಗಳಿಗೆ ದೋಸೆ ಕೇಳಿದ್ಲು. ಆಮೇಲೆ ಬಿರಿ ಬಿರಿಯಾನಿ ರೈಸು, ಸ್ವಲ್ಪ ಜ್ಯೂಸು, ಗೋಬಿ ಅದೆಲ್ಲ ತಗೋ ತಿಂದ್ಕೊಂಡು ಊರಿಗೆ ಹೋಗ್ತಾಯಿದ್ವಿ ಬಸ್ಸಲ್ಲಿ. ಬೈಕಲ್ಲಿ ಕಂಫರ್ಟ್ ಆಗೋದಿಲ್ಲ, ಲಗೇಜು ಪ್ಲಸ್ ಎರಡು ಮಕ್ಕಳು ಕರ್ಕೊಂಡು ಒನ್ ಅವರ್ ದಾರಿ ಅಷ್ಟೇ ನಮ್ಮ ಊರಿಗೆ. ಹಾಸಗಲ್ ಅಂತ ನಮ್ಮೂರು, ಅಂದರೆ ತವ್ರ ಮನೆ, ಗಂಡನ ಮನೆ ಸಿರಿಗೇರಿ, ಬಟ್ ನಾವು ಗಂಗಾವತಿಲಿ ಸೆಟಲ್ ಆಗಿದ್ದೀವಿ. ಹಾಗಾಗಿ ಬಸ್ಸಲ್ಲಾದರೆ ಆರಾಮಾಗಿ ಹೋಗ್ತೀವಿ ಅಂತ ಹೋಗ್ತಾ ಇದ್ದೀವಿ. ಕಂಫರ್ಟ್ ಇರುತ್ತೆ. ಮುಂಚೆ ಬಿಫೋರ್ ಚಿಲ್ಡ್ರನ್ಸು ಬೈಕಲ್ಲೇ ಓಡಾಡ್ತಿದ್ವಿ. ಒಂದು ಒಬ್ಬ ಮಗಳು ಇರೋ ಇರುವಾಗ ಕೂಡ ಬೈಕಲ್ಲೇ ಹೋಗ್ತಿದ್ವಿ. ಬಟ್ ಇವಾಗ ಕಂಫರ್ಟ್ ಆಗೋದಿಲ್ಲ, ಹಾಗಾಗಿ ಟಯರ್ಡ್ ಅನಿಸ್ಬಿಡುತ್ತೆ ಬೈಕಲ್ಲಿ. ಅದಕ್ಕೋಸ್ಕರ ನಮ್ಮೂರ ಜಾತ್ರೆಗೆ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಫೋರ್ ಫೈವ್ ಡೇಸ್ ಇದ್ಕೊಂಡು ಬಂದ್ರಾಯ್ತು ಅಂತ. ಮಗಳದ್ದು ಸ್ಕೂಲು ಒಂದು ಸ್ವಲ್ಪ ರಜೆ ಕೊಟ್ಟಿದ್ದರು, ಹಾಗಾಗಿ ಹೋಗ್ತಾಯಿದ್ದೀವಿ. ಇದು ಎಳ್ಳು ಅಮಾವಾಸ್ಯೆ ಮರುದಿನ ಬರುವಂಥ, ಅದಾದಮೇಲೆ ಜಾತ್ರೆ ಬರುತ್ತೆ, ಹನುಮಂತ ದೇವ್ರ ಜಾತ್ರೆ. ತುಂಬ ಗ್ರ್ಯಾಂಡಾಗಿ ಆಗುತ್ತೆ, ಚೆನ್ನಾಗಾಗುತ್ತೆ. ಎಲ್ಲರೂ ಆಲ್ಮೋಸ್ಟ್ ಊರಿಗೆ ಬರ್ತಾರೆ. ಎಲ್ಲೇ ಹೋದ್ರೂ ಕೆಲ್ಸಕ್ಕಂತ ಹೋಗಿರ್ತಾರೆ, ಮತ್ತು ಗಂಡನ ಮನೆಗೆ ಹೋಗಿರೋ ಹೆಣ್ಮಕ್ಳು ಎಲ್ಲರೂ ಕೂಡ ಆ ದಿನದಲ್ಲಿ ಜಾತ್ರೆಗೆ ಸೇರ್ತಾರೆ. ಪ್ರ ಒಂದು ವರ್ಷಕ್ಕೆ ಎರಡು ಸಾರಿ ಅಂದರೆ ಇನ್ನೊಂದು ದೇವ್ರದ್ದು ಕೂಡ ಜಾತ್ರೆ ಆಗುತ್ತೆ ಪಂಚಮಿಲಿ. ಆವಾಗ ಮತ್ತು ಇವಾಗ ಯಾರು ಎಲ್ಲಿದ್ರೂ ಆಲ್ಮೋಸ್ಟ್ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಬಂದು ಎಲ್ಲ ಜಾತ್ರೆನ ಮಾಡಿಕೊಂಡು ಮತ್ತು ಅದಾದಮೇಲೆ ಹೋಗ್ತಾರೆ. ಮತ್ತು ಹಳ್ಳೀಲಿ ಮನೋರಂಜನೆಗೆ ಅಂತ ಡ್ರಾಮಾ, ನಾಟಕ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ. ಊರ ಆಂಜನೇಯ ತುಂಬ ಪವರ್ಫುಲ್ಲು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಲೈಕು ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ನೀವು ಹೆಲ್ತ್ ಟಿಪ್ಸು ಮತ್ತು vlogs vlogs daily life routine ಇರುತ್ತಲ್ಲ, ಅದು ನೋಡ್ಬೋದು. ಮತ್ತು ಮಕ್ಕಳಿಗೆ ಎಜುಕೇಟೆಡ್ ಮಾಡುವಂಥ ವೀಡಿಯೋಸು ಈ ಥರದ್ದೆಲ್ಲ ನನ್ನ ಚಾನಲಲ್ಲಿ ನೋಡ್ಬೋದು. ಮತ್ತು ರೆಸಿಪೀಸ್ ಕೂಡ ಹಾಕ್ತಾ ಇರ್ತೀನಿ. ಡೈಲಿ ಕುಕ್ಕಿಂಗ್ ಚಾನಲ್ ಅಲ್ಲ, ಬಟ್ಟು ನಾನು ಮನೇಲಿ ಮಾಡಿರುವಂಥ ಅಡುಗೆಗಳನ್ನ, ಹೆಲ್ತಿ ಟಿಪ್ಸ್ಗಳನ್ನ ನೀವು ನೋಡ್ಬೋದು. ನೋಡಿ, ನನ್ನ ಮಗಳಿಗೆ ತುಂಬ ಖುಷಿ, ಚಿಕ್ಕ ಹೊರಗಡೆ ಹೋಗೋದಂದರೆ ಖುಷಿ, ಎಷ್ಟು ಖುಷಿಯಾಗಿದ್ದಾಳೆ. ನಮ್ಮ ಅಪ್ಪಾಜಿ ಎತ್ಕೊಂಡಿದ್ದಾರೆ. ಮನೇಲಿದ್ದರೆ ಸರಿಯಾಗಿ ಮಲಗೋದಿಲ್ಲ, ಕಿರಿ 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 ಮಾಡ್ತಾ ಇರ್ತಾಳೆ. ಬಟ್ ಇಲ್ಲಿ ಹೊರಗಡೆ ಬಂದರೆ ಸಾಕು, ತುಂಬ ಹ್ಯಾಪಿಯಾಗಿರ್ತಾಳೆ. ಇವಳು ಮೊಬೈಲ್ ನೋಡ್ತಾ ಇದ್ಲು, ನಿದ್ದೆ ಬಂತು ಅಂತ. Thank you video ನೋಡಿದ್ದಕ್ಕೆ.